ಅವರು ಬಿಡಾಡಿ
ನೋಡಿ, ಹೈವೇಗೆ ಇದು ಬೆಂಗಳೂರು ಮತ್ತು ಮೈಸೂರು ಹೈವೇಗೆ ಬರುತ್ತೆ. ಇದು ಹೈವೇ, ನೈಸ್ ರೋಡು. ನೋಡಿ, ಆ ಬೋರ್ಡಿಂದ ಹಿಡಿದು ಈ ಕಾಂಪೌಂಡಲ್ಲಿ ಬರುತ್ತೆ. ಒಂದು 250ರಿಂದ 300 ಅಡಿ ಬರುತ್ತೆ ಸ್ಕ್ವೇರ್ ಫೀಟು. ಚೆನ್ನಾಗಿದೆ. 84 ಎಕರೆ. ನೋಡಿ, ಇದೇ ಹೈವೇ. ಹೈವೇಗೆ ಇರುವಂಥ 300 ಅಡಿ ಎಂಟ್ರೆನ್ಸು ಹಿಂದೆ ಹೋಗುತ್ತೆ. 85 ಎಕರೆ ರೆಡಿ ಇರುವಂಥ ಪ್ರಾಪರ್ಟಿ. ಈ ಕಡೆ ಕಾಂಪೌಂಡು, ಈ ಮಧ್ಯ ಕಾಂಪೌಂಡನ್ನು ಓಪನ್ ಮಾಡಿದ್ರೆ ಫುಲ್ 85 ಎಕರೆಗೂ ಇಲ್ಲಿಂದ ಎಂಟ್ರೆನ್ಸು. ಆ ಬೋರ್ಡಿಂದ ಈ ಕಾಂಪೌಂಡ್ವರೆಗೆ ಎಂಟ್ರೆನ್ಸ್ ಬರುತ್ತೆ. ಚೆನ್ನಾಗಿದೆ ಲ್ಯಾಂಡು. 85 ಎಕರೆ. ಓಕೆ,
ಲೈನೆಲ್ಲ
okay, thank you.